ಈಗ ಲೋಕಸಭಾ ಚುನಾವಣೆ ಚಾಲ್ತಿಯಲ್ಲಿದೆ. ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬರ್ತದೆ. ಅದರಲ್ಲಿ ಚುನಾವಣಾ ಅಕ್ರಮವನ್ನು, ಅಂದರೆ ಯಾವುದೇ ಹಣ ಹಂಚಿಕೆ ಅಥವಾ ಯಾವುದೇ ವಸ್ತುಗಳ ಹಂಚಿಕೆಗಳನ್ನು ತಡೆ ಹಿಡಿಲಿಕ್ಕೆ ಚುನಾವಣಾ ಆಯೋಗ ಸಿ-ವಿಜಿಲ್ ಅನ್ನೋಂಥ ಒಂದು ಆ್ಯಪನ್ನು ಬಿಡುಗಡೆ ಮಾಡಿದೆ. ಇದು ಫ್ರೀ ಆ್ಯಪ್. ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಮತ್ತು ಆ್ಯಪಲ್ ಸ್ಟೋರ್ನಲ್ಲಿ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಮಾಡಿಕೊಂಡು ಯಾವುದೇ ಅಕ್ರಮ ತಮ್ಮ ಗಮನಕ್ಕೆ ಬಂದಾಗ, ಹಣ ಹಂಚಿಕೆ ಮಾಡುವಂಥದ್ದು, ಯಾವುದೇ ವಸ್ತುಗಳನ್ನು ಹಂಚಿಕೆ ಮಾಡುವಂಥದ್ದು ತಮ್ಮ ಗಮನಕ್ಕೆ ಬಂದಾಗ ಅದನ್ನು ಫೋಟೋ ಕ್ಲಿಕ್ ಮಾಡಿ ನಮಗೆ ಕಳಿಸ್ಕೊಡ್ಬೋದು. ಅಥವಾ ನೀವೇನಾದರೂ ದೂರನ್ನು ವಾಯ್ಸ್ ಮುಖಾಂತರ ರೆಕಾರ್ಡ್ ಮಾಡಿ ಕಳಿಸೋದಿದ್ರು ಕೂಡ ಕಳಿಸ್ಕೊಡ್ಬೋದು. ಅಥವಾ ವಿಡಿಯೋ ಏನಾದರೂ ರೆಕಾರ್ಡ್ ಮಾಡೋದಿದ್ರೆ ಅದನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಿ ಕಳಿಸ್ಕೊಡ್ಬೋದು. ಅದರಲ್ಲಿ ಲೊಕೇಶನ್ ಸರ್ವಿಸಸ್ ಆನ್ ಆಗಿರಬೇಕು. ಅದು ಕೇಳುತ್ತೆ ಲೊಕೇಶನ್ ಆನ್ ಮಾಡಿ ಅಂತ. ನೀವು ಯಾವ ಊರಿಂದ, ಯಾವ ಗ್ರಾಮದಿಂದ, ಎಲ್ಲಿಂದ ಕಳಿಸ್ತೀರಿ ಅಂತ ನಮಗೆ ಗೊತ್ತಾಗ್ತದೆ. ಸೊ ಇದನ್ನು ನಾವು ಅಕ್ರಮವನ್ನು ತಡೆಗಟ್ಟಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಮತ್ತು ಈ ಮಾಹಿತಿಯನ್ನು ಗೌಪ್ಯವಾಗಿ ಇಡಲಾಗುವುದು. ಅಂದರೆ ಯಾರಿಗೂ ಯಾರು ದೂರು ಕೊಟ್ರಿ ಅನ್ನೋಂಥದ್ದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವು ಚುನಾವಣೆಯನ್ನು ಯಾವುದೇ ಅಕ್ರಮಗಳಿಲ್ಲದೆ ನಿಷ್ಪಕ್ಷಪಾತ ಚುನಾವಣೆಯನ್ನು ಮಾಡಲಿಕ್ಕೆ ತಮ್ಮ ಸಹಕಾರ ಅತ್ಯಗತ್ಯ. ಹಾಗಾಗಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಿ-ವಿಜಿಲ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಇದನ್ನು ಹೆಚ್ಚಾಗಿ ಬಳಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.